ದೀಪಾವಳಿ. ದೀಪಾವಳಿ ಅಂದ್ರೇನೆ ಸೌಂಡ್ ಪೊಲ್ಯೂಷನ್ ಅದು ಇದು ಅಂತ ಹೇಳ್ತಾರೆ. ಇವನ್ನೆಲ್ಲ ಮೂಢನಂಬಿಕೆ ಅಂತ ಹೇಳೋರು. ಆದ್ರೆ ದೀಪಾವಳಿಯನ್ನ ಕ್ರಾಕರ್ಸ್ ನಿಂದ ಅಲ್ಲದೆ ಸರಿಯಾಗಿ ಆಚರಣೆ ಮಾಡಿದ್ರೆ ಇದರ ಹಿಂದೆ ಕೂಡ ತುಂಬಾ ಸೈನ್ಸ್ ಇದೆ. ದೀಪಾವಳಿ ಬರೋದು ಯಾವಾಗ? ಚಳಿಗಾಲದ ಟೈಮ್ನಲ್ಲಿ. ಚಳಿಗಾಲದಲ್ಲಿ ಬ್ಯಾಕ್ಟೀರಿಯಾ ಬೇಗ ಸಾಯೋದಿಲ್ಲ, ಜೊತೆಗೆ ಅವು ಸ್ಪ್ರೆಡ್ ಆಗೋದು ಕೂಡ ಜಾಸ್ತಿ ಆಗುತ್ತೆ. ಒಂದು ಸೈನ್ಸ್ ರಿಸರ್ಚ್ ಪ್ರಕಾರ ಸಾಸಿವೆ ಎಣ್ಣೆಯಿಂದ ಹಚ್ಚಿದ ದೀಪಗಳಿಂದ ಆಯಿಲ್ ಸುಟ್ಟು ಬರೋ ಗ್ಯಾಸ್ ಗಾಳಿಯಲ್ಲಿರೋ ವಿಷವಾಯುಗಳನ್ನ ಕಡಿಮೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಹುಳು ಕೀಟಗಳನ್ನ ಸಾಯಿಸ್ತವೆ. ಚಳಿಗಾಲದಲ್ಲಿ ಗಾಳಿಯಲ್ಲಿ ನೀರಿನಂಶ ತುಂಬಿ ತುಂಬಾ ಹೆವಿ ಆಗಿರುತ್ತೆ. ಅಂತ ಸಮಯದಲ್ಲಿ ಊರೆಲ್ಲ ದೇಶವೆಲ್ಲ ಒಂದೇ ಸಮಯದಲ್ಲಿ ದೀಪಗಳನ್ನ ಹಚ್ಚೋದ್ರಿಂದ ಗಾಳಿಯಲ್ಲಿ ಹ್ಯುಮಿಡಿಟಿ ಹೆಚ್ಚಾಗಿ ಗಾಳಿ ಹಗುರಾಗುತ್ತೆ. ಬೆಳಗ್ಗೆ ಸಂಜೆ ಏನು ಕಾಣದಂತೆ ಮುಚ್ಚಿಕೊಳ್ಳೋ ಬಿಳಿ ಮಂಜು ಕೂಡ ಈ ದೀಪಗಳಿಂದ ತುಂಬಾ ಕಡಿಮೆ ಆಗುತ್ತೆ. ಹಳೆ ಕಾಲದಲ್ಲಿ ಆಕಳಿನ ತುಪ್ಪದಿಂದ ದೀಪಗಳನ್ನ ಹಚ್ಚೋರು. ಇದರಿಂದ ಗಾಳಿಯಲ್ಲಿರೋ ಮೈಕ್ರೋ ಆರ್ಗನಿಸಮ್ಸ್, ಬ್ಯಾಕ್ಟೀರಿಯಾ, ಜರ್ಮ್ಸ್ ನಂತವು ಸತ್ತೋಗ್ತವೆ. ಅದಕ್ಕೆ ಚಳಿಗಾಲದಲ್ಲಿ ದೀಪಗಳಿಂದ ದೀಪಾವಳಿ ಮಾಡ್ಕೊಳ್ತೀವಿ. 5-6 ಸಾವಿರ ಖರ್ಚು ಮಾಡಿ ಕ್ರಾಕರ್ಸ್ ಅಂಟಿಸೋದ್ರಿಂದ ವಾತಾವರಣ ಪೊಲ್ಯೂಷನ್ ಬಿಟ್ರೆ ಯಾವ ಉಪಯೋಗನೂ ಇಲ್ಲ. ಇಲ್ಲಿ ನೀವು ಅನ್ಬೋದು, ನ್ಯೂ ಇಯರ್ಗೆ ಪ್ರಪಂಚವೆಲ್ಲ ಕ್ರಾಕರ್ಸ್ ಸುಡುತ್ತೆ, ನಾವು ಒಂದು ಹಬ್ಬಕ್ಕೆ ಸುಟ್ಟರೆ ತಪ್ಪೇನಿಲ್ಲ ಅಂತ. ತಪ್ಪೇನಿಲ್ಲ, ಆದ್ರೆ ನಮ್ಮ ಹಬ್ಬ ಹೇಗಿದೆನೋ ಹಾಗೆ ಆಚರಣೆ ಮಾಡಿದ್ರೇನೆ ಅದಕ್ಕೆ ಒಂದು ಅರ್ಥ ಇರುತ್ತೆ. ನಮ್ಮ ದೇಶದಿಂದ ವಾತಾವರಣಕ್ಕೆ ಸ್ವಲ್ಪನಾದ್ರೂ ಹೆಲ್ಪ್ ಆಗುತ್ತೆ. ಬೇರೆ ದೇಶದವರು ನಮ್ಮಿಂದ ಇನ್ಸ್ಪೈರ್ ಕೂಡ ಆಗೋ ಸಾಧ್ಯತೆ ಇರುತ್ತೆ. ಇವೆಲ್ಲ ಪ್ರತಿ ವರ್ಷ ಹೇಳೋವೆ, ಆದ್ರೂ ಕೂಡ ಯಾರು ಆಚರಣೆ ಮಾಡೋದಿಲ್ಲ. ಇದು ಹಾಗೆ ಮುಂದುವರಿಯುತ್ತೆ.